ಅಬಕಾರಿ ಸಚಿವ RB Timmapur ಅವರ ಮೇಲೆ ಬಂದಿರುವ ಆರೋಪ ಸುಳ್ಳು, ಕಲಾವಿದರ ವಿಶ್ವಾಸ. ಮುಗಳಖೋಡ್.
ಯಾವ ರಬಕವಿ ಬನ್ನಟ್ಟಿ ತಾಲೂಕಿನ ನಾವಲಗಿ ಗ್ರಾಮದ ಪಾರಿಜಾತ ಕಲಾವಿದ ಶ್ರೀಶೈಲ್ ಪಟ್ಟಣ ಶೆಟ್ಟಿ ತಿಳಿಸುವುದೇನೆಂದ್ರೆ, ಯಾವ ತಿಮ್ಮಾಪುರ ಸಾಹೇಬರು ಈ bagalakot ಜಿಲ್ಲೆಗೆ ನ್ಯಾಯ ನೀತಿ ಧರ್ಮದಿಂದ ನಡೆದಂಥವ್ರು, ಅಂಥವ್ರನ್ನ ಈ ಸಂಪುಟದ ತೆಗೆದು ಯೋಗ್ಯ ಅಲ್ಲ. ಅವ್ರನ್ನ ಮತ್ತೆ ಯಾವ ಖಾತೆ ಕೊಡಬೇಕು, ಬೇರೆ ಒಂದು ಖಾತೆ ಕೊಡಬೇಕು, ಅವ್ರನ್ನ ಉಳಿಸ್ಕೋಬೇಕು. ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನು ಕೊಟ್ಟತೆ ಅಂದ್ರೆ ಅದೇನು ಸಾಮಾನ್ಯ ತಗದಲ್ಲ. ಎಲ್ಲರೂ ಇದಕ್ಕೆ ಜೈಕಾರ ಹಾಕ್ಬೇಕಂತ ಒಂದು ವಿಷಯ ಐತೆ. ಅದಕ್ಕೆ ಸದಾಕಾಲ ಅವರು ಸದಾಕಾಲ ಇದ್ರೊಳಗೆ ಉಳಿಲಿ ಅನ್ನುವಂಥ ಕಾಂಗ್ರೆಸ್ ಪಕ್ಷ ಉಳಿದ ಕೇಸಿಂದ ಹೆಸರು ತಂದಂಥವ್ರು ಅದಾರ bagalakot ಜಿಲ್ಲೆಗೆ. ಅವರು ನಮ್ಮ ಜಿಲ್ಲೆಗೆ ನಾವು ಕಳ್ಕೊಳಕ್ ತಯಾರಿಲ್ಲ. ಆದ್ರನ್ನ ಅವರು ಮತ್ತೆ ಸಚಿವರಾಗಿ ಏನೋ ಸುಳ್ಳು ಸುಳ್ಳು ಆಪಾದನೆ ಎಷ್ಟೋ ಮಾಡ್ತಾರೆ, ಅವೆಲ್ಲ ಸುಳ್ಳು ವ್ಯವಹಾರ.
ಆದ್ರೆ ಇವತ್ತು ನಾವು ಯಾಕೆ RB Timmapur ಅವ್ರ ಬಗ್ಗೆ ನಾವು ಇಷ್ಟೊಂದು ಪ್ರೀತಿಯಿಂದ ಹೇಳುತ್ತೀವತ್ತಂದ್ರೆ, ನಮಗೆ ಹಿಂದಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಗೋವಿಂದ ಎಂ ಕಾರಜೋಳ ಅವ್ರ ಬಗ್ಗೆ ನಮ್ಮದು ಅಪಾರವಾದಂತ ಪ್ರೀತಿ, ದೊಡ್ಡ ಕೊಡುಗೆ, ಅವರ ಕೊಡುಗೆಯನ್ನ ಮರೆಯುವ ಹಾಗಿಲ್ಲ. ಹಾಗೆ ನಮ್ಮ ಸನ್ಮಾನ್ಯರು ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರು, ನಾವು ಅವರಿಗೆ ಬಡವರ ಬಂಧು ಅಂತ ಹೇಳಿದ್ರೆ ತಪ್ಪಿಲ್ಲ. ಹಾಗಾಗಿ ಬಡವರ ಪರ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಸೋಲು ಗೆಲುವುಗಳನ್ನ ಎಲ್ಲ ಕಂಡುಂಡು ಇವತ್ತು ಆ ಜಿಲ್ಲೆಯ ಒಬ್ಬ ಉಸ್ತುವಾರಿ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗಾಗಿ ಸಿಕ್ಕ ಅವಕಾಶವನ್ನ ಅವರು ಸರಿಯಾಗಿ ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು. ಮತ್ತೆ ಉತ್ತರ ಕರ್ನಾಟಕದಲ್ಲಿ ಇವತ್ತು ಹಿಂದುಳಿದ ಒಬ್ಬ ನಾಯಕ, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ದಲಿತ ನಾಯಕ, ಹಿಂದುಳಿದವರು ಸನ್ಮಾನ್ಯ ಶ್ರೀ RB Timmapur ಅವರನ್ನ ದಯವಿಟ್ಟು ಕಣ ಸರ್ಕಾರ ಸಿದ್ದರಾಮಯ್ಯನವರು ಯಾವ ಊಹಾಪೋಹಗಳಿಗೆ ತಾವು ತಲೆಗೊಡದೆ ತಪ್ಪು ಮಾಡಿರ್ತಕ್ಕಂಥವ್ರ ಮೇಲೆ ನೀವು ಕ್ರಮ ತಗೊಳ್ಳಿ. ಆದರೆ ಸನ್ಮಾನ್ಯ ಶ್ರೀ RB Timmapur ಅವರನ್ನ ಈ ಇಲಾಖೆಯಲ್ಲಿ ಮುಂದುವರಿಸುತ್ತೀರೋ ಅಥವಾ ಇನ್ನೊಂದು ಪ್ರಬಲವಾಗಿರತಕ್ಕಂತ ಖಾತೆಯನ್ನ ಅವರಿಗೆ ಕೊಡ್ತೀರೋ ಕೊಡಿ. ಜೊತೆಗೆ ಅವರಿಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳನ್ನಾಗಿ ಮಾಡ್ಬೇಕಂತ ಹೇಳಿ ಈ ನಮ್ಮ ಸೇರಿರತಕ್ಕಂತ ಜನಪದ ಸಂಸ್ಕೃತಿಯ ಸಂಭ್ರಮದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಲಾವಿದರ ಪರವಾಗಿ ಇವತ್ತ ನಾವು ಕರ್ನಾಟಕದ ಘನ ಸರ್ಕಾರಕ್ಕೆ ಮನವಿ ಕೂಡ ಇದೆ, ಇದು ಒತ್ತಡ ಕೂಡ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ನಾವು ದಯವಿಟ್ಟು ಇದನ್ನು ಯಾರು ಅನ್ಯತಾ ಭಾವಿಸಬಾರದು. ನಮ್ಮ ಕಲಾವಿದರಿಗೆ ಪಕ್ಷಗಳೇ ಇಲ್ಲ. ನಾವು ಕಲಾವಿದರು ಇದನ್ನ ರಾಜಕೀಯವಾಗಿ ಮಾಡ್ಲಿಕ್ಕೆ ನಮಗೆ ಗೋವಿಂದ್ ಎಂ ಕಾರಜೋಳ ಅವರು ಹಾಗೂ ಸನ್ಮಾನ್ಯ ಶ್ರೀ RB Timmapur ಅವರು, ಇವರಿಬ್ಬರು ನಮ್ಮ ಎರಡು ಕಣ್ಣಿದ್ದ ಹಾಗೆ. ಯಾವ ಕಣ್ಣಿಗೂ ತೊಂದರೆ ಆದರೂ ಕೂಡ ಅದು ನಮಗೇ ತೊಂದರೆ ಅಂತಕ್ಕಂಥ ಭಾವನೆಯಿಂದ ನಮ್ಮ ಎರಡೂ ಕಣ್ಣುಗಳು ಸರಿ ಇರಬೇಕು, ಅವಕಾಶ ಮುಂದುವರಿಬೇಕು ತಿಮ್ಮಾಪುರ ಅವರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಡ ಮಾಡ್ತಾರೆ. ಹಾಗಾಗಿ ನಾವೆಲ್ಲರೂ ಈ ಸಂದರ್ಭದಲ್ಲಿ ಅವರಿಗೆ ನಾವು RB ತಿಮ್ಮಾಪುರಿಗೆ ಜೈಕಾರ ಹೇಳ್ತೀವಿ. RB Timmapur ಅವರಿಗೆ, RB Timmapur ಅವರಿಗೆ.
ತಿಮ್ಮಾಪುರ ಸಾಹೇಬ್ರೆ ನಮಗ್ ಬೇಕ್ರಿ ಅವ್ರು. ಅವ್ರದಿಂದ ನಾವು ಸುಖ ಪಡುತ್ತೀವು. ಅವ್ರನ್ನು ತೆಗೆದು ಮರ್ಜಿ ಇಲ್ರಿ. ನೀವು ತಪ್ಪು ಮಾಡಿದಾರನ ತೆಗೀರಿ, ಬೇಕಾರ ಬಿಡ್ರಿ. ತಿಮ್ಮಾಪುರ ಸಾಹೇಬ್ರು ನಮಗ್ ಬೇಕು ನೋಡ್ರಿ. ನಮ್ ಕರ್ನಾಟಕ ಅವ್ರು ಬೇಕ್ರಿ. ಅವ್ರು ಇರ್ಲಿಕ್ಕ ನಮ್ದು ಜಲಮ ನಾಶ ರೀ. ಬೇಕ್ರಿ ನಮಗ ಅವ್ರು.